ಮಕ್ಕಳ ಮಾರಾಟ ಜಾಲವನ್ನ ಪತ್ತೆ ಹಚ್ಚಿರುವ ತುಮಕೂರು ಜಿಲ್ಲಾ ಪೊಲೀಸರು ಏಳು ಮಂದಿ ಆರೋಪಿಗಳನ್ನ ಬಂಧಿಸಿದ್ದು, ಮಾರಾಟ ಮಾಡಲಾಗಿದ್ದ ಐದು ಮಕ್ಕಳನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂಬಂಧ ಮಹೇಶ ಯುಡಿ, ಮಹಬೂಬ್, ಕೆಎನ್ ರಾಮಕೃಷ್ಣಪ್ಪ, ಹನುಮಂತರಾಜು, ಮುಬಾರಕ ಪಾಷಾ, ಪೂರ್ಣಿಮಾ ಹಾಗೂ ಸೌಜನ್ಯ ಎಂಬ ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಜೂನ್ 9ರಂದು ರಾತ್ರಿ ಗುಬ್ಬಿ ತಾಲೂಕಿನ ಅಂತಾಪುರ ಬಳಿ ಮಹಾದೇವಿ ಇವರ 11 ತಿಂಗಳ ಮಗುವನ್ನ ದುಷ್ಕರ್ಮಿಗಳು ಅಪಹರಿಸಿರುವ ಬಗ್ಗೆ ಗೋಪಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ದೇವಸ್ಥಾನದ ಬಳಿ ಸಂತ್ರಸ್ತ ತನ್ನ ಕುಟುಂಬದೊಂದಿಗೆ ಮಲಗಿದ್ದಾಗ ರಾತ್ರಿ ವೇಳೆಯಲ್ಲಿ 11 ತಿಂಗಳ ಮಗುವನ್ನ ವ್ಯವಸ್ಥಿತ ರೀತಿಯಲ್ಲಿ ಅಪಹರಣ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ಪೊಲೀಸ್ ತಂಡವನ್ನ ರಚನೆ ಮಾಡಲಾಗಿತ್ತು. ತನಿಖಾ ತಂಡ ಮಗುವನ್ನ ಕಳ್ಳತನ ಮಾಡಿದ ಆರೋಪದ ಮೇರೆಗೆ ಗುಬ್ಬಿ ತಾಲೂಕು ಬಿಕ್ಕೆಗುಡ್ಡ ವಾಸಿ ರಾಮಕೃಷ್ಣ ಹಾಗೂ ತುಮಕೂರು ನಗರ ಭಾರತಿ ನಗರದ ವಾಸಿ ಹನುಮಂತರಾಜು ಬಿನ್ ಲೇಟ್ ಕರಿಯಪ್ಪ ಎಂಬುವರನ್ನ ಬಂಧಿಸಿದ್ದರು. ಇವರು ನೀಡಿದ ಮಾಹಿತಿ ಆಧಾರದ ಮೇಲೆ ಹಾಗೂ ಮತ್ತೊಬ್ಬ ಆರೋಪಿ ಈ ಹಿಂದೆ ಕುಣಿಗಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದ ಅಶೋಕನಗರದ ಮಹೇಶ್ ಯುಡಿ ಬಿನ್ ಯುಸಿ ದೊಡ್ಡಯ್ಯ ಇವರನ್ನ ವಶಕ್ಕೆ ಪಡೆದರು. ಆರೋಪಿಗಳು 1,75,000 ರೂಪಾಯಿಗಳಿಗೆ ಮಗುವನ್ನ ಬೆಳ್ಳೂರು ಕ್ರಾಸ್ನ ಮುಬಾರಕ್ಗೆ ಮಾರಾಟ ಮಾಡಿದ ವಿಷಯ ಬೆಳಕಿಗೆ ಬಂದಿದೆ. ನಂತರ ಪೊಲೀಸರು ಮುಬಾರಕ್ ಇವರನ್ನ ದಸ್ತಗಿರಿ ಮಾಡಿ ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಈ ಪ್ರಕರಣದ ಆರೋಪಿ ಮಹೇಶ್ ಅವಿವಾಹಿತ ಗರ್ಭಧರಿಸಿದ ಮಹಿಳೆಯರನ್ನ ಹಾಗೂ ಅಕ್ರಮ ಸಂಬಂಧದಿಂದ ಗರ್ಭಧರಿಸಿದವರನ್ನ ಪತ್ತೆ ಮಾಡಿ ಅವರಿಂದ ಮಕ್ಕಳನ್ನ ಪಡೆದುಕೊಂಡು ಮಕ್ಕಳು ಇಲ್ಲದ ದಂಪತಿಗೆ ಹೆಚ್ಚಿನ ಹಣ ಪಡೆದು 2ರಿಂದ 3 ಲಕ್ಷ ರೂಪಾಯಿಗಳಿಗೆ ಮಾರಾಟ ಮಾಡ್ತಿರುವ ವಿಷಯ ಬೆಳಕಿಗೆ ಬಂದಿದೆ. ಈ ಕೃತ್ಯಕ್ಕೆ ಹುಳಿಯಾರಿನ ಮೆಹಬೂಬ್ ಶರೀಫ್ ಸಹಕಾರ ನೀಡಿದ್ದು, ಈತನು ಹುಳಿಯಾರಲ್ಲಿ ತನ್ನ ಹೆಂಡತಿಯ ಹೆಸರಲ್ಲಿ ಖಾಸಗಿ ಆಸ್ಪತ್ರೆಯನ್ನ ನಡೆಸ್ತಾ ಇರುವುದಾಗಿ ತಿಳಿದು ಬಂದಿದೆ. ಈತ ಹುಳಿಯಾರು ಹೋಬಳಿ ಗೂಬೆಹಳ್ಳಿಯಲ್ಲಿ ಪಿಎಚ್ಸಿಯಲ್ಲಿ ಫಾರ್ಮಸಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದ. ಇವರ ಹೇಳಿಕೆಯನ್ನು ಆಧರಿಸಿ ಆರೋಪಿಗಳು ಮಾರಾಟ ಮಾಡಿದ್ದ ಒಂಬತ್ತು ಮಕ್ಕಳ ಪೈಕಿ ಐದು ಮಕ್ಕಳನ್ನ ರಕ್ಷಣೆ ಮಾಡಿದ್ದಾರೆ. ಇದರಲ್ಲಿ ಒಂದು ಮಗು ಮೃತಪಟ್ಟಿದ್ದು, ಇನ್ನೊಂದು ಮಗುವನ್ನ ಪೋಷಕರಿಗೆ ಹಿಂದಿರುಗಿಸಿದ್ದಾರೆ. ರಕ್ಷಣೆ ಮಾಡಿರುವ ಐದು ಮಕ್ಕಳ ಪೈಕಿ ಒಂದು ಮಗುವನ್ನ ಪೋಷಕರಿಗೆ ನೀಡಿದ್ದು, ಉಳಿದ ನಾಲ್ಕು ಮಕ್ಕಳನ್ನ ಮಕ್ಕಳ ಕಲ್ಯಾಣ ಸಮಿತಿಯ ಆದೇಶದ ಮೇರೆಗೆ ದತ್ತು ಸ್ವೀಕಾರ ಕೇಂದ್ರದಲ್ಲಿ ಇರಿಸಲಾಗಿದೆ. ಆರೋಪಿಗಳಿಂದ ಮಗುವನ್ನ ಅಪಹರಿಸಲು ಬಳಸಿದ್ದ ಮಾರುತಿ 800 ಕಾರು, ನಗದು ಹಣ 50,000 ರೂಪಾಯಿ ಹಾಗೂ ನಾಲ್ಕು ಮೊಬೈಲ್ಗಳನ್ನು ಅಮಾನತುಪಡಿಸಲಾಗಿದೆ. ಆರೋಪಿತರು ಮಾರಾಟ ಮಾಡಿದ ಮಕ್ಕಳ ಜನನದ ಬಗ್ಗೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಜನನ ದೃಢೀಕರಣ ಪತ್ರವನ್ನ ನೀಡಿರುವುದು ಬೆಳಕಿಗೆ ಬಂದಿದೆ.
ಐದು ಜನರಲ್ಲಿ ಒಬ್ಬರು ಚೇಳೂರು ಕ್ರಾಸ್ ಅವರು, ಅವರು ರಾಖಿ ಗಂಡು ಮಗು. ಅಂಡ್ ಹುಲಿಯಾರಲ್ಲಿ ಒಬ್ಬ 1 ವರ್ಷ 6 ತಿಂಗಳ ಹೆಣ್ಣು ಮಗು. ಸೊ ಹಾಸನ ಜಿಲ್ಲೆಗೆ ಸಾಣೆಹಳ್ಳಿಯಲ್ಲಿ ಒಂದು ಮಾರಾಟ ಆಗಿದೆ, ಅದು ಕೃತಿ ಅಂತ, ಅವರು ಹೆಣ್ಣು ಮಗು. 2 ವರ್ಷ 6 ತಿಂಗಳ ಗಂಡು ಮಗು ಬೆಂಗಳೂರು ಸಿಂಗಾಪುರ ಲೇಔಟ್ಗೆ ಆಗಿದೆ. ಒಂದು ಮೈಥಿಲಿ ಹೆಣ್ಣು ಮಗು ಗೊಳ್ಳಹಳ್ಳಿ, ಮಧುಗಿರಿ ತಾಲೂಕೆ ಆಗಿದೆ.
ಗಂಡು ಮಗುನ ಎಷ್ಟು ಮಾರಾಟ ಮಾಡ್ತಿದ್ರು, ಹೆಣ್ಮಗು ಎಷ್ಟು?
ಸೊ 2ರಿಂದ 3 ಲಕ್ಷ ಅದು ನಾವು ಈಗ ಇನ್ ಡೀಟೇಲ್ಡ್ ಇನ್ವೆಸ್ಟಿಗೇಷನಲ್ಲಿ ನಮಗೆ ಕಂಡು ಬರುತ್ತೆ. ಎಸ್ಪೆಷಲಿ ನಾವು ಪೇರೆಂಟ್ಸ್ನ ನಾವು ಯಾವಾಗ ಅದನ್ನು ಇನ್ವೆಸ್ಟಿಗೇಷನ್ ತೊಗೊಂಡು ಮಾಡಿದ್ವಿ, ಆವಾಗ ಅದು ನಾವು ಐಡೆಂಟಿಫೈ ಮಾಡ್ತೀವಿ. ಬಟ್ ಇವನು 2022ರಿಂದ ಈ ಕೆಲಸ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಇದು ಇಷ್ಟು ಹೊತ್ತುವರೆಗೆ ಈ ಒಂಬತ್ತು ಮಕ್ಕಳನ್ನು ಮಾಡಿದ್ದಾನೆ. ಸೊ ಇನ್ನೂ ಈ ಥರ ಏನಾದರೂ ಮಾಡಿದಾನ ಅಂತ ನಾವು ಇನ್ನೂ ಇನ್ವೆಸ್ಟಿಗೇಷನಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾದ ವಿಚಾರ ಏನಂದರೆ, ಹೇಗೆ ಈ ಸಿಸ್ಟಮ್ನ ಹೆಂಗೆ ಇವರು ಡಿಸ್ಟರ್ಬ್ ಮಾಡಿದ್ದಾರೆ ಅಂದರೆ, ಹೆಂಗೆ ಬಳಸ್ಕೊಂಡಿದ್ದಾರೆ ಅಂದರೆ, ಸೈಲೆಂಟ್. ಈಗ ಈ ಮಹಬೂಬ್ ಶರೀಫ್ ಅನ್ನೋರ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಯಾವ ಪೇರೆಂಟ್ಸ್ ಈ ಮಗು ಬೇಕಾಗಿರೋರು ಇರ್ತಾರೆ, ಅವ್ರನ್ನು ಪ್ರೆಗ್ನೆಂಟ್ ಲೇಡಿ ಥರ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಆಗಿರುವ ಮಗು ಥರ ತೋರಿಸ್ಬಿಟ್ಟು ಅಲ್ಲಿ ಒಂದು ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿಸ್ತಾ ಇದ್ದಾರೆ. ಸೊ ಇದರಲ್ಲಿನೂ ಭಾಳಷ್ಟು ಜನ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಯಾರು ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾ ಇದ್ದಾರೆ, ಯಾರು ಈ ಹಾಸ್ಪಿಟಲ್, ಈ ಮೊಹಮ್ಮದ್ ಶರೀಫ್ ಅಂಡ್ ಅವರು ಹೆಂಡತಿ ಹೆಸರ ಮೇಲೆ ಏನು ಹಾಸ್ಪಿಟ್ಲ್ ಇದೆ ಇವರು, ಆ್ಯಂಡ್ ಇದೆಲ್ಲ ನಾವು ಇನ್ವೆಸ್ಟಿಗೇಷನ್ ಮಾಡಿ ಇದೊಂದು ಗಂಭೀರವಾಗಿ ತಗೊಂಡು ನಾವು ಆದಷ್ಟು ಬೇಗ ಇದು ಸಾಲ್ವ್ ಮಾಡಿ ಇವನ್ನು ಆಲ್ ಅಕ್ಯೂಸ್ಡ್ಗಳನ್ನು ನಾವು ಜೈಲಿಗೆ ಕಳಿಸ್ತೀವಿ. ಒಂದು ಪ್ರಕರಣದಲ್ಲಿ ಈ ವಿಚಾರಗಳೆಲ್ಲ ಬಂದಿದ್ದಾವೆ. ಸೊ ಅದು ಇನ್ವೆಸ್ಟಿಗೇಷನಲ್ಲಿ ಅದು ಸಪ್ರೇಟ್ ಸಪ್ರೇಟ್ ಆಗಿ ನಾವು ಕೇಸಸ್ ತಗೊಂಡು ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ನಂತರ ಇನ್ವೆಸ್ಟಿಗೇಷನ್ ಅವರವ್ರ ಮೇಲೆ ಕೇಸ್ ಇಶ್ಯೂ ಮಾಡ್ತೀವಿ.
ಸರಿ, ಮಕ್ಕಳು ಕೊಂಡ್ಕೊಳ್ತಾರಲ್ಲ, ಅವ್ರ ಮೇಲೆ ಏನಾದ್ರು ಕೇಸ್ ಮಾಡಿದ್ರ?
ಯಾರ ಮೇಲೆ?
ಮಕ್ಕಳು ಕೊಂಡ್ಕೊಳ್ಳೋರ ಮೇಲೆ.
ಅವ್ರ ಮೇಲೆ ಅವರು ಅಕ್ಯೂಸ್ಡ್ ಆಗ್ತಾರೆ. ಯಾರು ತಗೊಳ್ತಾರೆ, ಈ ಅಡಾಪ್ಷನ್ ಪ್ರೊಸೀಜರ್ನ ಬಿಟ್ಟು ಬಿಟ್ಟು ಖುದ್ದು ಈ ಥರ ಇಲ್ಲಿಗಲ್ ಆಗಿ ತಗೊಂಡಿದ್ದಾರೆ, ಅವರು ಅಕ್ಯೂಸ್ಡ್ ಆಗ್ತಾರೆ, ಅವ್ರನ್ನೂ ತಗೊಳ್ತೀವಿ.
ಬೆಂಗಳೂರದ್ದು ನಾಲ್ಕು ಮಕ್ಕಳು
ಬೆಂಗಳೂರದು
ಎಲ್ಲ ಟ್ರೇಸ್ ಮಾಡ್ತೇವೆ, ಟೇಕ್ ಸಮ್ ಟೈಮ್.
ಈಗ ಐದು ಮಕ್ಕಳು ಟ್ರೇಸ್ ಆಗಿದ್ದಾರೆ, ಕಸ್ಟಡಿಯಲ್ಲಿದ್ದಾರೆ. ಒಬ್ಬ ಮಗು ಸತ್ತೋಗಿದ್ದಾರೆ, ಪ್ರಿಮಿಚೂರ್ ಆಗಿ ಡೆಲಿವರಿ ಆಗಿ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
Rest of
ಈಗ ಮಿಕ್ಕಿದ ಮೂರು ಮಕ್ಕಳಿದ್ದಾವೆ.
ಸತ್ತೋಗಿರೋದು ಹೆಣ್ಣು ಗಂಡ ಸರ್?
ಹೆಣ್ಣು, ಮೇಲ್ ಅಲ್ವಾ, ಮೇಲ್ ಬಾಯ್. ಅಂಡ್ ಇನ್ನೂ ಮೂರು ಮಕ್ಕಳು, ಒಂದು ಹೈದರಾಬಾದಲ್ಲಿ ಇದೆ ಅಂತ, ಒಂದು ದಾವಣಗೆರೆ, ಇನ್ನೊಂದು ಇದೆ.
ಜಗಳೂರು ಹತ್ರ ಬರ್ತಾರೆ.
ಎಲ್ಲರೂ ಆನ್ the way ಇದ್ದಾರೆ. ಆದಷ್ಟು ಬೇಗ ಸೆಕ್ಯೂರ್ ಮಾಡ್ಕೊಂಡು ನಾವು ಪ್ರೊಸೀಜರ್ ಮಾಡ್ತೀವಿ.
ಆಗಿರ್ಬೋದು ಈ ತರ ಸುಮಾರು ಎಷ್ಟು ಕೇಸ್ ಆಗಿರ್ಬೋದು?
ಇದು ಅದೇ ನಾವು ನಮಗೆ ಮೊದಲ ಬಾರಿ ಅದೇ ಡೌಟ್ ಬಂತು. ಅವನು ವಿಚಾರಣೆ ಮಾಡ್ತಾ ಇದ್ವಿ, ಅವ್ರ ಮೊಬೈಲ್ ಲೊಕೇಶನ್ಸ್ ಇವೆಲ್ಲ ಚೆಕ್ ಮಾಡ್ತೀವಿ. ಸೊ ಸದ್ಯಕ್ಕೆ ಒಂಬತ್ತು ಖುದ್ದು ಅವನು ನಾವು ಎಂಕ್ವೈರಿಯಲ್ಲಿ ಹೇಳಿದ್ದಾನೆ. ಇನ್ನೂ ಏನಾದರೂ ಇದ್ದರೆ ನಾವು will find out ಈ ಥರ ಸ್ಕ್ಯಾಮ್ ಏನಾದರೂ ಇದೆಯಾ ಅಂತ. ಜೊತೆಗೆ ಹಾಸ್ಪಿಟಲ್ಸ್ ರೋಲ್ಸ್, ಈ ಗೌರ್ಮೆಂಟ್ ಹಾಸ್ಪಿಟಲ್ಸ್ ನರ್ಸಸ್ ಕೆಲವರು ಇನ್ವಾಲ್ವ್ ಆಗಿದ್ದಾರೆ. ಅವ್ರನ್ನು ನಾವು ತಗೊಂಡು ಅವ್ರನ್ನು ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ವಿ. ಒಬ್ಬ ಎರಡು ಲೇಡಿ ನರ್ಸಸ್ನು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ.
ಸೌಜನ್ಯ ಅಂತ ಒಬ್ಬರು, ಪೂರ್ಣಿಮಾ ಅಂತ ಇನ್ನೊಬ್ಬರು. ಈ ಇಬ್ಬರು, ಈವನ್ ಈ ಇಬ್ಬರು ಡೆಲಿವರಿ ಮಾಡೋಕ್ಕೇನು ಅವರು ಸಹಕಾರ ಕೊಟ್ಟಿದ್ದಾರೆ ಅಂತ ಮಾಹಿತಿ. ಸೊ ಅವ್ರ ಮೇಲೆ ನಾವು ಅರೆಸ್ಟ್ ಮಾಡಿ ಕ್ರಮ ತಗೊಳ್ತಾ ಇದ್ದೀವಿ.
ಈ ಒಂಬತ್ತು ಮಕ್ಕಳು ಏನಿದ್ದಾರೆ ಮಾರಾಟ ಮಾಡಿದ್ರು, ಎಲ್ಲ ತುಮಕೂರು ವ್ಯಾಪ್ತಿ ಬರುವಂತ?
ತುಮಕೂರಲ್ಲ, ಅವ್ರ ಪೇರೆಂಟ್ಸ್ ಇನ್ನೂ ನಾವು ಐಡೆಂಟಿಫೈ ಮಾಡಿಲ್ಲ. ಆ ಮಕ್ಕಳಿಗೆ ಡೆಲಿವರಿ ಯಾರು ಮಾಡಿದ್ದಾರೆ ಇಲ್ಲಿಗಲ್, ಯಾಕಂದ್ರೆ ಅವ್ರು ಎಲ್ಲಿ ಅವರು ಅವ್ರ ಐಡೆಂಟಿಟಿ ತೋರಿಸ್ಕೊಂಡಿಲ್ಲ. ಈ ತಗೊಂಡಿರೋ ಪೇರೆಂಟ್ಸ್ ಹೆಸರಲ್ಲೇ ಬರ್ತ್ ಸರ್ಟಿಫಿಕೇಟ್ ಎಲ್ಲ ಇಶ್ಯೂ ಆಗಿದೆ. ಈಗ ಈ ಒಂಬತ್ತು ಜನ ತಂದೆ ತಾಯಿಗಳು ಯಾರು ಅನ್ನೋದು ಇನ್ನೂ ನಮಗೆ ಬಂದಿಲ್ಲ. ಫಸ್ಟ್ ಕೇಸ್ ನಮಗೆ ಏನು ಕಿಡ್ನಾಪ್ ಕೇಸ್ ಬಂದಿದೆ, ಅದರೊಂದರಲ್ಲಿ ನಮಗೆ ಗೊತ್ತು ಆ ಮಗು ತಂದೆ ತಾಯಿ ಯಾರು ಅಂತ.
ಬಾಡಿಗೆ ತಾಯಿ ತರ ಮಾಡಿ.
ಅದಲ್ಲ.
ಇಲ್ಲ, ಇಲ್ಲ.
ಸರೋಗೇಶನ್.
ಬಾಡಿಗೆ ತಾಯಿ ಥರ ಇಲ್ಲ.